SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಓಟಿನ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಮುಸ್ಲಿಂ ಸಮುದಾಯವನ್ನು ಓಲೈಸಲು ಮುಂದಾಗಿದ್ದು, ಹಿಂದೂ ಧರ್ಮ, ಹಿಂದೂ ದೇವಾಲಯ, ಹಿಂದೂ ಸಂಪ್ರದಾಯಗಳನ್ನು ಟಾರ್ಗೆಟ್ ಮಾಡಿದ್ದು, ಇದು ರಾಜ್ಯದಲ್ಲಿ ಧರ್ಮ ಧರ್ಮಗಳ ನಡುವೆ ಕೋಮು ಸಾಮರಸ್ಯ ಕದಡಲು ಕಾರಣವಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ದೂರಿದರು.
ನಾನು ಇವತ್ತು ತಮ್ಮ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಏನೆಲ್ಲ ಬಂದಿದ್ರೆ ಅವರಿಗೆ ಒಂದು ನಾನೊಂದು ನಮ್ಮ ಮುಸಲ್ಮಾನ್ ಬಾಂಧವರು ಕೂಡ ನಾನೊಂದು ಕಿವಿ ಮಾತು ಹೇಳ್ತೀನಿ. ಶಿಡ್ಲಘಟ್ಟದಲ್ಲಿ ಹೋದ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಗ್ಬೋದು, ಎಂ ಪಿ ಎಲೆಕ್ಷನ್ ಇರ್ಬೋದು, ಕಾಂಗ್ರೆಸ್ ಅಂತ ಹೇಳಿದ್ರೆ ಬಟನ್ ಕಿತ್ತೋಗೋವರೆಗೂ ಓಟ್ ಹಾಕ್ತಾರೆ. ಇದೇ ಮುನಿಯಪ್ಪ ಅವ್ರನ್ನ ನಲವತ್ತೈವತ್ತು ವರ್ಷ ಸಾಕಷ್ಟು ಓಟ್ ಕೊಟ್ಟು ಮಾಡಿದ್ರು ಪಾಪ. ಮುನಿಯಪ್ಪ ಅವ್ರು ತುಂಬ ಒಳ್ಳೆಯವರು. ಆದರೆ ಅವರಿಗೆ ಕೆಲಸ ಮಾಡೋದಕ್ಕೆ ಸರ್ಕಾರದಲ್ಲಿ ಏನು ನೆರವು ಕೊಟ್ಟಿದ್ದಾರೆ? ಆಯಿತು, ಮುಸಲ್ಮಾನರು ಇರ್ತಕ್ಕಂಥ ರೋಡ್ಗಳಲ್ಲಿ ಹೋಗಿ ನೋಡಿ, ಚರಂಡಿಗಳಲ್ಲಿ ನೀರು ಕೊಚ್ಚೆ ಆಗ್ಬಿಟ್ಟು ಆ ಸೊಳ್ಳೆಗಳು ಪಾಪ ಅವ್ರನ್ನೇ ಕಚ್ತಾ ಇದೆ. ಏನು ಉದ್ಧಾರ ಮಾಡಿದ್ರು ಅವರು? ಅಷ್ಟು ಮತ ಕೊಟ್ಟಿದ್ದಾರೆ, ಬೆಂಬಲಿಸಿದ್ದಾರೆ. ಮುಸಲ್ಮಾನ್ ಬಾಂಧವರು ಈ ಸರಿ ಏನು ನೀವೆಲ್ಲ ಏನು ಕಾಂಗ್ರೆಸ್ಗೆ ಏನೆಲ್ಲ ಬೆಂಬಲ ಕೊಟ್ಟಿದ್ರಿ, ಅದೇ ನಿಟ್ಟಿನಲ್ಲಿ ಇವತ್ತು ಒಂದು ಸರಿ ನಮ್ಗೆ ಕೊಟ್ಟು ನೋಡಿ, ಒಂದ್ಸರಿ ಕೊಟ್ಟು ನೋಡಿ, ತಮ್ಮ ಬೀದಿಗಳಲ್ಲಿ ಇರ್ತಕ್ಕಂಥದ್ದು, ತಮಗಿರ್ತ ಸಮಸ್ಯೆಗಳನ್ನೆಲ್ಲ ಯಾವ ಥರ ನಾವು ನಿವಾರಣೆ ಮಾಡ್ತಕ್ಕಂಥದ್ದು ನಾವು ಒಂದ್ಸರಿ ತೋರಿಸ್ತೀವಿ ತಮಗೆ. ತಾವು ಒಂದ್ಸರಿ ಯೋಚನೆ ಮಾಡಿ. ಕಾಂಗ್ರೆಸ್ ಕೊಟ್ಟು ಕೊಟ್ಟು ಪಾಪ ತಾವು ಸೋತ್ ಬಿಟ್ಟಿದ್ದೀರಾ. ಇನ್ಮೇಲೆ ಈ ಸರಿ ಆದ್ರೂ ನಮ್ಮನ್ನು ಒಂದ್ಸರಿ ನೋಡಿ ನೀವು. ಸಿದ್ದರಾಮಯ್ಯವರು ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಪಾಪ ಯಾರು ಮುಸಲ್ಮಾನರು, ನಾನು ಈಗಾಗಲೇ ಹೇಳಿದೆ, ಆ ಅಮ್ಮ ಏನು ಕೇಳಿಲ್ಲ ಪಾಪ, ಇಲ್ಲ ಮುಸಲ್ಮಾನರು ಏನು ಕೇಳಿಲ್ಲ. ದಸರಾ ಉದ್ಘಾಟನೆ ನಾವು ಭಾರತೀಯ ಮಾಡಲೇಬೇಕು ಅಂತ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಕ್ಕಂಥದ್ದು, ಎಲ್ಲರೂ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನವರು.
ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜನಸಾಮಾನ್ಯರಿಗೆ ಆಗುತ್ತಿದ್ದ ಆರ್ಥಿಕ ತೊಂದರೆ, ಆರ್ಥಿಕ ಹೊರೆ ತಪ್ಪಿಸಲು ಎಲ್ಲಾ ಸ್ಲ್ಯಾಬ್ಗಳನ್ನು ರದ್ದು ಮಾಡಿ ಕೇವಲ ಐದು ಮತ್ತು ಹದಿನೈದರ ಜಿಎಸ್ಟಿ ಸ್ಲ್ಯಾಬ್ ಅನ್ನು ಮಾತ್ರ ತರುವುದರಿಂದ ಈ ದೇಶದ ಜನಸಾಮಾನ್ಯರಿಗೆ ಬಹಳ ಅನುಕೂಲ ಆಗಲಿದೆ ಎಂದರು. ಜನಸಾಮಾನ್ಯರು ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳು, ಕ್ಯಾನ್ಸರ್ ಇನ್ನಿತರೆ ರೋಗಗಳ ಔಷಧಿಗಳು, ಮುಖ್ಯವಾಗಿ ಜೀವ ವಿಮೆಯ ಮೇಲಿನ ತೆರಿಗೆ ಗಣನೀಯವಾಗಿ ಇಳಿಕೆ ಆಗಿರುವುದರಿಂದ ಬಡ ಮಧ್ಯಮ ವರ್ಗಕ್ಕೆ ಬಹಳ ಅನುಕೂಲ ಆಗಲಿದೆ ಎಂದರು. ಕಾಂಗ್ರೆಸ್ ಕಾರಣ ರಾಜ್ಯದಲ್ಲಿ ಜಾತಿ ಜಾತಿ ಹಾಗೂ ಧರ್ಮ ಧರ್ಮಗಳ ನಡುವೆ ಕೋಮು ಸೌಹಾರ್ದತೆ ಕದಡಲು ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವೇ ಕಾರಣ ಎಂದು ನೇರವಾಗಿ ಆಪಾದಿಸಿದರು. ದಸರಾ ಉದ್ಘಾಟನೆಗೆ ನಮ್ಮಿಂದಲೇ ಮಾಡಿಸಿ ಎಂದು ಮುಸ್ಲಿಮರೇನಾದರೂ ಸಿಎಂ ಸಿದ್ದರಾಮಯ್ಯಗೆ ಮನವಿ ಮಾಡಿದ್ರ?
ಇಲ್ಲವಲ್ಲ, ಸಾಧನೆ ಮಾಡಿದ ಅನೇಕರು ನಮ್ಮಲ್ಲಿದ್ದಾರೆ. ಅಂತಹ ಸಾಧಕರಿಂದ ಮಾಡಿಸಬಹುದಿತ್ತು. ಮುಷ್ತಾಕ್ ಅವರ ಸಾಧನೆಯನ್ನು ನಾವು ಅಲ್ಲಗಳೆಯುವುದಿಲ್ಲ, ಆದರೆ ಅವರ ನಾಡದೇವತೆಯ ವಿರೋಧಿ ಭಾವನೆಯನ್ನಷ್ಟೇ ವಿರೋಧಿಸುತ್ತೇವೆ ಎಂದರು. ಬುದ್ಧಿ ಬರಲಿ ಮುಸ್ಲಿಂ ಬಂಧುಗಳೇ, ನಿಮ್ಮನ್ನು ಕಾಂಗ್ರೆಸ್ ಪಕ್ಷವು ಕೇವಲ ವೋಟ್ ಬ್ಯಾಂಕ್ ಆಗಿ ಉಳಿಸಿಕೊಂಡಿದೆ. ಬಹುತೇಕ ಮುಸ್ಲಿಮರು ಕಾಂಗ್ರೆಸ್ ಪರ ಇದ್ದೀರಿ, ಆದರೆ ನಿಮ್ಮ ಏರಿಯಾ, ಹಾದಿ ಬೀದಿ, ಕಾಲೋನಿ ಹೇಗಿದೆ ಎಂದು ಒಮ್ಮೆ ನೋಡಿಕೊಳ್ಳಿ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷಗಳಿಂದ ಆಡಳಿತ ನಡೆಸುತ್ತಿಲ್ಲ, ಏಕೆ ನಿಮ್ಮ ಬಡಾವಣೆಗಳಲ್ಲಿ ಮೂಲ ಸೌಕರ್ಯಗಳನ್ನು ಕಲ್ಪಿಸಿಲ್ಲ ಎಂದು ಪ್ರಶ್ನಿಸಿದ್ರು. ನೀವು ಅದನ್ನು ಅರ್ಥ ಮಾಡಿಕೊಳ್ಳದೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದೀರಿ. ನಮ್ಮ ಮೋದಿಯವರು ಎಂದಿಗೂ ಕೂಡ ಯಾವ ಧರ್ಮವನ್ನು ಹೀಯಾಳಿಸಿಲ್ಲ, ದೂರ ಇಟ್ಟಿಲ್ಲ. ಎಲ್ಲರನ್ನೂ ಒಂದುಗೂಡಿಸಿಕೊಂಡು ದೇಶದ ಅಭಿವೃದ್ಧಿಯನ್ನಷ್ಟೇ ಅವರು ಮುಖ್ಯ ಗುರಿಯಾಗಿಸಿಕೊಂಡ ಕಾರಣ ಇಂದು ವಿಶ್ವಗುರು ಆಗಿದ್ದಾರೆ. ಒಮ್ಮೆ ಬಿಜೆಪಿಗೆ ಅವಕಾಶ ಕೊಟ್ಟು ನೋಡಿ, ಅಭಿವೃದ್ಧಿ ಏನೆಂಬುದನ್ನ ಮಾಡಿ ನೋಡಿಸುತ್ತೇವೆ ಎಂದು ಹೇಳಿದರು.
ಒಂದು ತಂದಿರತಕ್ಕಂಥದ್ದು ಮಹತ್ವ ಸುಧಾರಣೆ. ಇದರಿಂದ ನೇರವಾಗಿ ಬಡವರಿಗೆ, ಸಾಮಾನ್ಯ ಪ್ರಜೆಗಳಿಗೆ ಬಹಳಷ್ಟು ಅನುಕೂಲ ಆಗ್ತಕ್ಕಂಥ ಸುಧಾರಣೆ ಇದು. ಹದಿನೆಂಟು ಹನ್ನೆರಡು ಪರ್ಸೆಂಟ್ ಇದ್ದಿದ್ದು ಐದು ಪರ್ಸೆಂಟ್ಗೆ ಡೈರೆಕ್ಟಾಗಿ ಕಮ್ಮಿ ಮಾಡಿದ್ದಾರೆ. ಹಾಗೆ ಇಪ್ಪತ್ತೆಂಟು ಪರ್ಸೆಂಟ್ ಇರ್ತಕ್ಕಂಥದ್ದನ್ನು ಐದು ಪರ್ಸೆಂಟು ಮಾಡಿದ್ದಾರೆ, ಹದಿನೆಂಟು ಪರ್ಸೆಂಟು ಮಾಡಿದ್ದಾರೆ. ನೇರ ಬೆನಿಫಿಟ್ ಸಿಗ್ತಕ್ಕಂಥದ್ದು ಗ್ರಾಹಕರಿಗೆ ಇದು. ಹನ್ನೆರಡು ಪರ್ಸೆಂಟ್ ಕಡಿಮೆ ಆಗಿದೆ, ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅಷ್ಟೊಂದು ಎಲ್ಲ ವಸ್ತುಗಳ ಮೇಲೆ ರೇಟ್ ಕಮ್ಮಿ ಆಗಿದೆ ಅಂತ ಅರ್ಥ. ಈ ಒಂದು ಸುಧಾರಣೆಯಲ್ಲಿ ಮೋದಿಜಿಯವರ ಕೊಡುಗೆ ಇವತ್ತು ಅಪಾರ ಆಗಿದೆ. ಏನಿವತ್ತು ಮೋದಿಜಿಯವರ ಕೊಡುಗೆ, ಇವರು ಹನ್ನೊಂದು ವರ್ಷ ಮುಕ್ತಾಯ ಆಗಿ ಹನ್ನೆರಡನೇ ವರ್ಷ ಪ್ರಧಾನಮಂತ್ರಿ ಏನಾಗಿದ್ದಾರೆ, ವಿಶ್ವನಾಯಕ ಅಂತ ಸಾಕಷ್ಟು ಬಾರಿ ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಇವತ್ತು ಪ್ರೂವ್ ಆಗಿದೆ. ಏನಿವತ್ತು ವಿಶ್ವನಾಯಕರು ಅಂತ ಇರ್ತಕ್ಕಂಥ ಅಮೇರಿಕದಲ್ಲಿ ಯಾರು ಪ್ರೆಸಿಡೆಂಟ್ ಆಗ್ತಾರೆ ಅವರು ವಿಶ್ವನಾಯಕರು ಅಂತ ಮಾತಾಡ್ತಾ ಇರ್ತಕ್ಕಂಥ ಪದ್ಧತಿ ಇತ್ತು. ಅವರು ಏನು ಮಾಡಿರ್ತಕ್ಕಂಥ ಭಾರತದ ಮೇಲೆ ಏನು ಸಾಕಷ್ಟು ಟ್ಯಾಕ್ಸ್ನ ಹಾಕಕ್ಕೆ ಶುರು ಮಾಡಾದ್ಮೇಲೆ ಮೋದಿಜಿಯವರು ಯಾವುದೇ ಕಾರಣಕ್ಕೆ ಅವ್ರ ಮುಂದೆ ಬಗ್ಲೇ ಇಲ್ಲ. ಇವತ್ತು ಅದೇ ಡೊನಾಲ್ಡ್ ಟ್ರಂಪ್ ಇವತ್ತು ಇವ್ರ ಮುಂದೆ ತಲೆ ಬಾಗಿ ಇವ್ರನ್ನ ವಿಶ್ವಾಸಕ್ಕೆ ತಗೋಬೇಕು ಅಂತೇಳಿ ಶುರು ಮಾಡಿದ್ದಾರೆ. ನಮ್ಮ ರಷ್ಯಾ ಇರ್ಬೋದು, ಚೈನಾ ಇರ್ಬೋದು, ಕೊರಿಯಾ ಇರ್ಬೋದು, ಸಾಕಷ್ಟು ಬಲಿಷ್ಠ ರಾಷ್ಟ್ರಗಳು ಇವತ್ತು ಮೋದಿಜಿಯ ಜೊತೆ ನಿಂತ್ಕೊಂಡಿದ್ದಾರೆ. ಮೋದಿಜಿಯವರ ಏನು ವಿಶ್ವ ನಾಯಕತ್ವ ಏನು ಒಂದು ನಾಯಕರಾಗಿ ಏನು ಒಂದು ಬೆಳೆದಿರ್ತಕ್ಕಂಥದ್ದು ಇವತ್ತು ಜಗತ್ ಜಾಹೀರಾತಾಗಿದೆ.
ಕರ್ನಾಟಕದಲ್ಲಿ ಅದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಇವತ್ತಿಗೂ ಕೂಡ ನಮ್ಮ ಇರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ಅರ್ಥ ಮಾಡ್ಕೋಬೇಕು, ರಾಜಕಾರಣ ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು ಪ್ರಜೆಗಳು. ಯಾಕಂತ ಹೇಳಿದ್ರೆ ಇವತ್ತು ನಾವು ಏನೇ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ರಾಜಕೀಯ ಬೆನಿಫಿಟ್ಗಾಗಿ ಮಾತಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯ ಬಡವರು, ಬಡವರ ರೈತರಿಗೆ ಏನೆಲ್ಲ ಇವತ್ತು ಅನ್ಯಾಯ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ಗಾಗಿ ಐದು ಗ್ಯಾರಂಟಿಗಳನ್ನು ಕೊಟ್ಟರು. ಆ ಗ್ಯಾರಂಟಿಗಳನ್ನು ಕೂಡ ಸರಿಯಾಗಿ ಯಾರಿಗೂ ಕೊಡ್ತಾ ಇಲ್ಲ. ಯಾವುದೇ ಒಂದು ಪ್ರಾಜೆಕ್ಟ್ಗಳನ್ನ, ದೊಡ್ಡ ಪ್ರಾಜೆಕ್ಟ್ಗಳನ್ನ ಅವ್ರು ತರೋಕ್ಕಾಗ್ತಾ ಇಲ್ಲ, ರಸ್ತೆಗಳು ಮಾಡೋಕ್ಕಾಗ್ತಾ ಇಲ್ಲ, ರಸ್ತೆಗಳಿರ್ತಕ್ಕಂಥ ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ. ಇವತ್ತು ನಾವೇನಾದರೂ ಮಾತಾಡಿದ ತಕ್ಷಣವೇ ಬಿ ಜೆ ಪಿಯವರು ರಾಜಕಾರಣಕ್ಕಾಗಿ ಮಾತಾಡ್ತಾರೆ ಅಂತ ನಮ್ಮ ಹಿಂದುತ್ವದ ಬಗ್ಗೆ ಮಾತಾಡಲಿ, ನಮ್ಮ ಇಲ್ಲಿರ್ತಕ್ಕಂಥ ಏನು ನಮ್ಮ ರಾಜ್ಯದಲ್ಲಿ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರ. ನಾನು ಹೇಳಿದೆ ಮೊನ್ನೆ ಮಾತಾಡ್ತಾ ಇರ್ಬೇಕಾದ್ರೆ, ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಅವರ ಜಾತಿ ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಪ್ರೀತಿ. ಅದೇ ನಿಟ್ಟಿನಲ್ಲಿ ಅವ್ರನ್ನ ಯಾರಾದ್ರೂ ಟಚ್ ಮಾಡಿದ್ರೆ ಅವ್ರು ಮುಟ್ ನೋಡ್ಕೊಳ್ಳೋಷ್ಟನ್ನ ಜಾಗೃತಿ ಮೂಡಿಸಿ ಒಂದಾಗಿ ಹೋರಾಟ ಮಾಡ್ತಾರೆ. ನಾವು ಅವ್ರನ್ನ ಗೌರವಿಸ್ತೀವಿ. ಅದೇ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ವೋಟ್ ಬ್ಯಾಂಕ್ಗೋಸ್ಕರ ಮೈಸೂರಿನಲ್ಲಿ ದಸರಾಗೆ ಅವರೇನು ಮುಸಲ್ಮಾನರನ್ನೇನಾದರೂ ಕೇಳಿದ್ರಾ, ನಮ್ಮನ್ನ ನೀವು ಪರಿಗಣನೆಗೆ ತಗೋಬೇಕು, ಉದ್ಘಾಟನೆ ಕರೀಬೇಕು? ಯಾರು ಮುಸಲ್ಮಾನರು ಯಾರು ಕೇಳಿರಲಿಲ್ಲ ಪಾಪ. ಇವತ್ತು ಸಾಕಷ್ಟು ಗೌರವಯುತವಾಗಿ ಬಾನು ಮುಷ್ತಾಕ್ ಅವರು ಏನು ಪಾಪ ಅವರೇನು ಕಷ್ಟಪಟ್ಟು ಏನು ಅವರು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ, ನಾವೆಲ್ಲ ಗೌರವಿಸ್ಬೇಕು. ಆದರೆ ಅವ್ರದ್ದೇ ಆಗಿರ್ತಕ್ಕಂಥ ಸಿದ್ಧಾಂತಗಳಲ್ಲಿ ಅವರ ಒಂದು ಜಾತಿನ ಓಲೈಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಅವ್ರೇನು ಮಾಡಿದ್ರು, ಎಷ್ಟೇ ಪ್ರಶಸ್ತಿ ಬಂದ್ರೂ ಕರ್ನಾಟಕದಲ್ಲಿ ಇದ್ರೂ ಇಂಡಿಯಾದಲ್ಲಿ ಇದ್ರೂ ನಮ್ಮ ಕರ್ನಾಟಕ ಬಾವುಟನ ಅರಿಶಿನ ಕುಂಕುಮಕ್ಕೆ ಹೋಲಿಸ್ಬಿಟ್ಟು ಅವ್ರೇನು ಹೇಳಿದ್ರು, ಅವರು ಆ ಥರ ಮಾಡಾದ್ಮೇಲೆ ನನ್ನನ್ನು ಯಾವ ಥರ ಮೇಲೆ ಕೂರಿಸ್ತೀರ ಅಂತಕ್ಕಂಥ ಒಂದು ಮನೋಭಾವನೆ ಅವನು ತೋಡ್ಕೊಂಡಿದ್ದಾರೆ ಪಾಪ. ಅವ್ರು ಯಾವತ್ತೇನು ವಿರೋಧಿಸಿಲ್ಲ, ಆದರೆ ಅವ್ರ ಭಾವನೆ ಹೇಳಿದ್ದಾರೆ, ಅವರ ಜಾತಿನ ಅವರು ಗೌರವಿಸಿದ್ದಾರೆ. ಸಿದ್ದರಾಮಯ್ಯನವ್ರು ಕೇಳಿದ್ರ ಮುಸಲ್ಮಾನರು ಹೋಗ್ಬಿಟ್ಟು ನಮ್ಮ ದಸರಾನ ನಮ್ಮಿಂದ ಉದ್ಘಾಟನೆ ಮಾಡಿ ಅಂತ? ಪಾಪ ಅವ್ರ ಭಕ್ತಿ ಅವ್ರಿಗಿದೆ, ಅವ್ರ ಮನೇಲಿ ಅವ್ರು ಗೌರವಯುತವಾಗಿದ್ದಾರೆ. ಇವರು ರಾಜಕಾರಣ ಬೆನಿಫಿಟ್ಗೆ ಅವರು ವೋಟ್ ಬ್ಯಾಂಕ್ ತಗೊಳ್ಳೋದಕ್ಕೆ ಅವ್ರನ್ನ ಇವತ್ತು ಬೀದಿ ಪಾಲ್ ಮಾಡ್ತಾರಲ್ಲ ಇವರು. ಅವ್ರು ಯಾರು ಕೇಳಿಲ್ಲ ಪಾಪ. ನಾವು ಅವ್ರ ಜಾತಿನ ನಾವು ಗೌರವಿಸೋಣ, ಬಾನು ಮುಸ್ತಾಕರ್ ನಾವು ಗೌರವಿಸೋಣ. ಅವ್ರು ಯಾರೂ ಕೇಳಿಲ್ಲ. ಡಿ ಕೆ ಶಿವಕುಮಾರ್ ಮಾತಾಡ್ತಾರೆ, ಏನು ಚಾಮುಂಡಿ ಬೆಟ್ಟ ಹಿಂದೂಗಳದ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಾರೆ. ಅವ್ರು ಮೋಸ್ಟ್ಲಿ ರಾತ್ರಿ ಹೊತ್ತು ನಿದ್ದೆ ಇಲ್ದಿರ ಪಾಪ ಅವ್ರು ತುಂಬ ಕಷ್ಟಪಡ್ತಾ ಇರೋದ್ರಿಂದ ಮತಿ ಹೋಗಿ ಅವ್ರಿಗೆ ಅವ್ರು ಹೇಳ್ತಕ್ಕಂಥ ಭಾವನೆ ಅನಿಸುತ್ತೆ, ಅವ್ರಿಗೆ ಸ್ವಲ್ಪ ಮರ್ತು ಹೇಳ್ತಾರೋ ಗೊತ್ತಿಲ್ಲ. ಮತ್ತೆ ವಾಪಸ್ಸು ಹೇಳೋ ಹೇಳೋದು ಯಾಕೆ ಮತ್ತು ಸಾರಿ ಕೇಳೋದು ಯಾಕೆ? ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಹೇಳಿದ್ರು, ಒಪ್ಕೊಳ್ಳೋಣ. ಆದರೆ ಮೈಸೂರಿಂದ ಇರ್ತಕ್ಕಂಥ ಮುಜರಾಯಿಗೆ ಸೇರಿರ್ತಕ್ಕಂಥದ್ದು, ಸರ್ಕಾರಕ್ಕೆ ಸೇರಿರ್ತಕ್ಕಂಥದ್ದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳೋದನ್ನ ವೋಟ್ ಬ್ಯಾಂಕ್ ಆಗಿ ಏನೆಲ್ಲ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಲ್ಲಿ ಇವತ್ತು ನೂರ ಮೂವತ್ತಾರು ಸೀಟ್ ಬಂದಾಗ ನಾನು ಯಾಕಂದರೆ ಈಗ ಎಲ್ಲ ಕಂಟಿನ್ಯೂಷನ್ ಆಗಿ ಎಲ್ಲ ಸಬ್ಜೆಕ್ಟ್ ಮಿಕ್ಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇರ್ತಕ್ಕಂಥ ಪರಿಸ್ಥಿತಿ ಹಂಗಾಗಿದೆ. ಇವತ್ತು ಲೀಸ್ಟ್ ಇದೆ, ಹದಿನೈದು ದಿವಸದಲ್ಲಿ ಇಪ್ಪತ್ತು ದಿವಸದಲ್ಲಿ ಅವರ ಕರ್ಮಕಾಂಡಗಳು ಒಂದೊಂದೇ ಆಚೆಗೆ ಹೆಂಗ್ ಬರ್ತಾ ಇದೆ ಅಂತ ಹೇಳಿದ್ರೆ ಸೀರಿಯಲ್ ಒಂದು ಸೀರಿಯಲ್ ಆಗಿದೆ. ಧರ್ಮಸ್ಥಳ ಆಯಿತು, ಅದ್ರ ಜೊತೆಗೆ ಚಾಮುಂಡಿ ಬೆಟ್ಟಕ್ಕೆ ಬಂದರು, ಅದ್ರ ಜೊತೆಗೆ ವಾಪಸ್ ಇವತ್ತು ಏನು ಇವತ್ತು ಬ್ಯಾಲೆಟ್ ಪೇಪರ್ನ ಮಾಡಬೇಕು ಅಂತ ಏನು ಹೊರಟಿದ್ದಾರೆ, ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯವರು ಆಜ್ಞೆ ಮಾಡಿದ್ದಾರೆ, ನಾವು ಸ್ವಾಗತಿಸೋಣ. ಆದರೆ ಇವರಿಗೆ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟ್ ಬಂದಾಗ ಅವ್ರಿಗೆ ಬ್ಯಾಲೆಟ್ ಪೇಪರ್ನ ಬ್ಯಾಲೆಟ್ ಪೇಪರ್ ಬೇಕು ಅಂತಕ್ಕಂಥದ್ದನ್ನು ಅವ್ರ ಜ್ಞಾಪಕ ಬಂದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಕಾರ್ಯದರ್ಶಿ ವಿನಯ್ ಬಿದಿರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಚಿಂತಾಮಣಿ ಕ್ಷೇತ್ರದ ಮುಖಂಡ ವೇಣುಗೋಪಾಲ್, ಮಧುಚಂದ್ರ, ಲಕ್ಷ್ಮೀನಾರಾಯಣ್ ಗುಪ್ತಾ, ಕಂಬದಹಳ್ಳಿ ಸುರೇಂದ್ರಗೌಡ, ಸಿಕಲ್ ಆನಂದಗೌಡ ಇನ್ನಿತರರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಆಯಮ್ಮನ ಕರ್ಕೊಂಬಂದು ಬೀದಿ ನಿಲ್ಸಿರೋದು ಯಾರು? ಇವತ್ತು ಸಿದ್ದರಾಮಯ್ಯನವ್ರಿಗೆ ಎಲ್ಲಾದ್ರೂ ಅವ್ರ ಕಾರ್ಯಕ್ರಮಕ್ಕೆ ಹೋಗಿದ ತಕ್ಷಣ ಅವರು ಟೋಪಿ ಹಾಕಿದ ತಕ್ಷಣ ಸ್ವಲ್ಪ ಪ್ರೀತಿಯಿಂದ ಹಿಂಗೆ ಟೋಪಿ ಹಾಕತ್ತಾರೆ. ಮುಸಲ್ಮಾನರ ಅವರ ಸೇವೆಗಳಿಗೆ ಪ್ರೀತಿಗೆ ಅವರು ತುಂಬಾ ಪಾತ್ರರಿದ್ದಾರೆ. ಯಾರಾದರೂ ಹಿಂದೂಗಳು ಏನಾದ್ರು ಬೊಟ್ಟಿಡಕ್ಕೆ ಹೋದ್ರೆ ಟೋಪಿ ಹಾಕೋದ್ರೆ ಬೈತಾರೆ. ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ನವರು. ನಾವಿವತ್ತು ಮೋದಿಜಿಯವರು ಯಾವತ್ತು ಹೇಳಿದ್ದಾರೆ, ಮೋದಿಜಿಯವರು ಎಲ್ಲರ ಜೊತೆಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಕ್ಕಂಥದ್ದು ಮೋದಿಜಿಯವರು. ಮೊನ್ನೆ ರಂಜಾನ್ ಹಬ್ಬಕ್ಕೆ ನಾನೇ ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರು ಕುಟುಂಬಗಳಿಗೆ ಮೂವತ್ತು ದಿವಸಕ್ಕೆ ಆಗುವಷ್ಟು ಒಂದು ರೇಷನ್ನ ನಾವು ಅವ್ರಿಗೆ ರಂಜಾನ್ ನಾನು ಕೊಟ್ಟಿದ್ದೀನಿ, ಕಿಟ್ಸ್ ಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ಹಿಂದೂಗಳಿಗೂ ಕೊಟ್ಟಿದ್ದೀವಿ. ಮೋದಿಜಿಯವರು ಸಾಕಷ್ಟು ಮೂವತ್ತೈದು ಲಕ್ಷ ಫ್ಯಾಮಿಲಿಗಳಿಗೆ ರಂಜಾನ್ ಕಿಟ್ ಕೊಟ್ಟರು. ಯಾರು ಬಿಜೆಪಿಯಲ್ಲಿ ಯಾವತ್ತು ಇವತ್ತು ಮುಸ್ಲಿಂ ಹಿಂದೂ ಅಂತ ಹೇಳ್ತಕ್ಕಂಥದ್ದು, ಮುಸ್ಲಿಮಾನರು ಯಾವತ್ತು ಯಾವತ್ತು ಗಟ್ಟಿಯಾಗಿ ಧ್ವನಿ ಎತ್ತಿ ಬೇರೆ ಥರ ಮಾಡ್ತಾರೆ, ಅದನ್ನು ಮಾಡಬೇಡ್ರಿ ಅಂತ ಹೇಳ್ತಕ್ಕಂಥದ್ದು ಹಿಂದೂಗಳು ಗಟ್ಟಿಯಾಗಿ ಹೇಳ್ತಕ್ಕಂಥದ್ದು ತಪ್ಪ. ಹಿಂದೂ ರಾಷ್ಟ್ರದಲ್ಲಿ ಬಹುಸಂಖ್ಯಾತ ಇರ್ತಕ್ಕಂಥವ್ರನ್ನ ಇಲ್ಲಿರ್ತಕ್ಕಂಥ ಸಂಸ್ಕೃತಿನ ಉಳಿಸ್ಬೇಕಂತಕ್ಕಂಥದ್ದು ನಮ್ಮ ಹೋರಾಟ ಇದೆ. ಇಲ್ಲಿರ್ತಕ್ಕಂಥ ಭಾರತ ನೆಲೆಯಲ್ಲಿ ಇರ್ತಕ್ಕಂಥದ್ದು ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತದ್ದು ನಮ್ಮ ಹೋರಾಟ ಇದೆ. ಅದೇ ರೀತಿ ಅವರವರ ಜಾತಿಗಳನ್ನ ಅವ್ರನ್ನ ಗಟ್ಟಿಯಾಗಿ ಇಟ್ಕೋಬೇಕು, ಬೇರೆ ಜಾತಿಗೆ ತಂಟೆಗೆ ಹೋಗ್ಬಾರ್ದು, ನಾವು ಹೋಗ್ಬರ್ತಕ್ಕಂಥದ್ದು ನಮ್ಮದಿದೆ. ಮುಸಲ್ಮಾನರನ್ನ ಹಿಂದೂಗಳನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನವರು.